ಅಂತ.
ಅಣ್ಣ, ಇದು ಯಾವ ಊರು ಮತ್ತು ಎಲ್ಲಿ ಇರೋದು, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಅಣ್ಣ.
ಇದು ನಮ್ಮದು ಬಿ ಸಿ ಹಳ್ಳಿ, ಬನ್ನೂರು ಹೋಬಳಿ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ ಬರುತ್ತೆ.
ಹಾಂ.
ನಮ್ಮ ಹೆಸರು ಕುಮಾರ ಅಂತ.
ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ರೂಪೇಶ್ ಅಂತ.
ಅಣ್ಣ, ಈಗ ಹದಿನಾಲ್ಕನೇ ತಾರೀಕಿಂದ ಬಿ ಸಿ ಹಳ್ಳಿ ಜಾತ್ರೆ ನಡೀತೈತೆ, ಸ್ಟಾರ್ಟ್ ಆಯ್ತದೆ.
ಹೌದು ಹೌದೌದು.
ಈಗ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಣ್ಣ ನೀವು?
ನಮ್ಮ ಬಿ ಸಿ ಹಳ್ಳಿ ಜಾತ್ರೆ ಬಗ್ಗೆ ಹೇಳಬೇಕು ಅಂದ್ರೆ ಅದರಲ್ಲಿ ಹೇಳುವಂಥದ್ದು ಏನೂ ಇಲ್ಲ. ಈಗ ಹಲವಾರು ಕಡೆ ನಮ್ಮ ಸಿ ಹಳ್ಳಿ ಜಾತ್ರೆ ಕರ್ನಾಟಕದಲ್ಲಿ ತೊಂಬತ್ತು ಭಾಗ ಸಿ ಹಳ್ಳಿ ಜಾತ್ರೆ ಬಗ್ಗೆ ಜನಕ್ಕೆಲ್ಲ ಗೊತ್ತಿದೆ.
ಹ್ಞೂ.
ಗೊತ್ತು.
ಆದರೂ ನಾವು ಪ್ರಶ್ನೆ ಮಾಡಿ ಹೇಳುವಂಥದ್ದು ಇಲ್ಲ. ಆದರೂ ನೀವು ಕೇಳ್ತಾ ಇದ್ದೀರಿ, ಅದ್ರ ಬಗ್ಗೆ ಹೇಳೋಣ. ನಮ್ಮ ಜಾತ್ರೆ ಅಂದ್ರೆ ಭಾರಿ ಪ್ರಸಿದ್ಧವಾದ ಜಾತ್ರೆ. ನಮ್ಮ ಬನ್ನೂರು ಹೋಬಳಿ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ, ಬಿ ಸಿ ಹಳ್ಳಿ ನಡೀತಿರುವ ಜಾತ್ರೆ ನಮ್ಮ ಜಿಲ್ಲೆಗೆ ನಂಬರ್ ಒಂದು ಜಾತ್ರೆ.
ನಂಬರ್ ಒನ್.
ನಮ್ಮ ಜಿಲ್ಲೆಗೆ, ಮೈಸೂರು ಜಿಲ್ಲೆಗೆ, ನಮ್ಮ ಜಿಲ್ಲೆಯಲ್ಲಿ ಈಗ ಎಷ್ಟೋ ಮೊದಲು ಚುಂಚನಕಟ್ಟೆ ನಡೀತದೆ, ಅದನ್ನು ಬಿಟ್ಟರೆ ಮುಡುಕ್ತಾರೆ, ಮುಡುಕ್ತಾರೆ ಬಿಟ್ಟರೆ ಈಗ ಬನ್ನೂರು ಈ ವರ್ಷ ರನ್ ಆಗಿದೆ.
ಚುಂಚನಕಟ್ಟೆ. ಮುಡುಕ್ತೆ.
ಬನ್ನೂರು ಬಿಟ್ಟರೆ ಈಗ ನಂಬರ್ ಒಂದು ಸ್ಥಾನದಲ್ಲಿರೋದು ನಮ್ಮ
ಸಿ ಹಳ್ಳಿ.
ಸಿ ಹಳ್ಳಿ ಜಾತ್ರೆ, ಸಿ ಹಳ್ಳಿ ಜಾತ್ರೆ.
ಹಳ್ಳಿ.
ಸಿ ಹಳ್ಳಿ ಜಾತ್ರೆ. ಅದ್ರ ಬಗ್ಗೆ ಯಾರು ಡೌಟ್ ಪಡುವಷ್ಟಿಲ್ಲ. ನಮ್ಮ ಗ್ರಾಮ ದೇವತೆನೂ ಭಾರಿ ಪವರ್ಫುಲ್ಲು. ಇಲ್ಲಿ ದನ ಕಟ್ಟೋಕ್ಕಾಗದವರು ಸುಧಾ ಇಲ್ಲಿಗ ಒಂದು ದಿನನಾರು ಹಾಕೊಂಡು ಬಂದು ಪೂಜೆ ಮಾಡಿಸ್ಕೊಂಡು ಹೋಗುವಂಥವ್ರು ಇದ್ದಾರ.
ಮಾಡಿಸ್ಕೊಂಡು
ಏ ಹೋಗಯ್ಯ ನಾನು ಬರುದಿಲ್ಲ ಅಂತ ಹೇಳಿ ಜೊತೆಲಿ ಕರೆದವನು ಬರುಲ್ಲ ಅಂತ ಹೇಳಿದ್ರು ಹೌದು, ಅವತ್ತೆಲ್ಲ ಅದ್ರ ಮಾಣಗಾರ ಅವನಿಗೂ ಇಲ್ಲಿಗೆ ಹೋಗಬೇಕು ಈ ಸ್ಥಳಕ್ಕೆ. ಈ ಸ್ಥಳದ ಮಹಿಮೆ ಭಾರಿ ಪವರ್ಫುಲ್ ಇದೆ. ಆದ್ರಿಂದ ಎಲ್ಲ ರಾಸುಗಳ ಮಾಲೀಕರು ಬನ್ನಿ, ನಮ್ಮ ಜಾತ್ರೆಗೆ ಕಾಂಪಿಟೇಷನ್ ಮಾಡಿ. ಇಲ್ಲಿ ಉತ್ತಮ ರಾಸುಗಳಿಗೆ ಬಹುಮಾನ ಅನ್ನೋ ಸುಧಾ ಕೊಡ್ತಾರೆ. ಬಹುಮಾನ ಕೊಡುವಾಗ ಹಲವಾರು ಕಡೆ ನಾನು ಕೊಂಬರಿಗೆ ಹೋಗ್ತೀನಿ. ಕೊಂಬರಿಗೆ ಹೋದಾಗ ರಾಜಕೀಯ ಮಾಡ್ತಾರೆ ಕಣ, ಅದು ಮಾಡ್ತಾರೆ ಕಣ, ಇದು ಮಾಡ್ತಾರೆ ಕಣ. ಆ ರಾಜಕೀಯದ ಹೆಸರೇ ನಮ್ಮ ಊರಲ್ಲಿ ಇಲ್ಲ. ಎದಳೆ ರಾಜಕೀಯದ ಹೆಸರೇ ನಮ್ಮ ಸಿಹಳಿಲಿಲ್ಲ.
ರಾಜಕೀಯ.
ಅಲ್ಲಿ ಏನು ಡಾಕ್ಟ್ರು ಉತ್ತಮ ರಾಸುಗಳು ಏನಿರ್ತಾವ, ಡಾಕ್ಟ್ರ್ ಯಾವಾಗ ಸೆಲೆಕ್ಟ್ ಮಾಡಿ ಪ್ರಶಸ್ತಿ ಪತ್ರ ಮಾಡಿಕೊಟ್ಟಿರ್ತಾರೆ, ಅದನ್ನ ನಮ್ಮ
ಉತ್ತಮ ರಾಸಿ ಯಾರು ಸಾಕಿರ್ತಾರೆ ಅವ್ರಿಗೆ ಪ್ರೈಸ್ ಕೊಡ್ತಾರೆ ಕೊಡ್ತಾರೆ
ಹಾಂ.
ಗ್ರಾಮದ ಸುನೀತಾ ವೀರಪ್ಪ ಗೌಡರು ಅದನ್ನ ರಾಸುಗಳ ಸಮ್ಮುಖದಲ್ಲಿ, ಮಾಲೀಕರ ಸಮ್ಮುಖದಲ್ಲಿ ಅದನ್ನ ಓಪನ್ ಮಾಡಿ ಕೊಡ್ತಾರೆ.
ಹಸ್ತಾಂತರಿಸ್ತಾರೆ.
ಇಲ್ಲಿ ರಾಜಕೀಯ ಮಾಡಿದವ್ರ ಮನೆ ಯಾರ್ದು ಉದ್ಧಾರ ಆಗಲ್ಲ.
ಹಾಂ ಹಾಂ.
ಯಾವ್ದೇಳಿ ನಮ್ಮ ಸ್ಥಳದಲ್ಲಿ ಬಾಕಿ ಕಡೆ ಮಾಡಾರ ಏನೋ ನಮಗದು ಗೊತ್ತಿಲ್ಲ. ನಮ್ಮ ಇಲ್ಲದ ಅಂತಕ್ಕಂತಾಗ ಮಾತಾಡಬಾರ್ದು.
ಮಾತಾಡಬಾರ್ದು,
ಯಾಕಂದ್ರೆ ನಮ್ಮ ಗ್ರಾಮದ ಬಗ್ಗೆ ಕೇಳ್ತಿದ್ರೆ ನಾವು ನಮ್ಮ ಗ್ರಾಮದ ಬಗ್ಗೆ ನಾವು ಸೀಮಿತವಾಗಿ ಮಾತಾಡ್ಬೇಕು. ಏನು ರೂಪೇಶು, ಹಲ್ವಾರು ಕಡೆ ನಾವು ಕಾಂಪಿಟೇಷನ್ ಮಾಡಿದೀವಿ, ನಮಗೂ ಹಲ್ವಾರು ಕಡೆ ಬಹುಮಾನ ಕೊಟ್ಟಿದ್ದಾರೆ.
ಹೌದು. ಹೌದು.
ನಾವು ಹಲ್ವಾರು ಕಡೆ ಭಾಗವಹಿಸ್ತಿರೋದ್ರಿಂದ ನಾವು ಬೇರೆಗಳ ಜಾತ್ರೆಗಳ ಬಗ್ಗೆ ನಾವು ಟೀಕೆ ಮಾಡಕ
ಮಾಡಬಾರ್ದು.
ಮಾಡಬಾರ್ದು.
ಮಾಡಬಾರ್ದು. ಅಲ್ಲಿ ಉತ್ತಮ ರಾಸು ಯಾವ್ದಿರುತ್ತೆ ಆ ರಾಸುಗಳಿಗೆ ಬಹುಮಾನ ಕೊಡ್ತಾರೆ, ಅದರಲ್ಲಿ ಡೌಟ್ ಇಲ್ಲ.
ಏ
ಅಂದ್ರೆ ಒಂದು ಸ್ವಲ್ಪ ಏರ್ವೇಷನ್ ಆಗ್ಬೋದು ಸೆಲೆಕ್ಷನ್ ಮಾಡುವಾಗ, ಅವೆಲ್ಲ ಇದ್ದದ್ದ ಕಾಮನ್ನು. ಒಬ್ಬ ಡಾಕ್ಟ್ರು ಆಪ್ರೇಷನ್ ಮಾಡ್ಬೇಕಾದ್ರೆ ಹೆಚ್ಚು ಕಮ್ಮಿ ಮಾಡ್ಬಿಡ್ತಾನೆ.
ಮಾಡ್ತಾರೆ,
ಅದರಲ್ಲಿ ಸಾವಿರಾರು ಜನ ನಿಂತ್ಕೊಂಡಾಗ ನಿಂತ್ರೆ ಏರುಪೇರು ಆಗುತ್ತೆ. ಅದೆಲ್ಲ ನಮ್ಮ ರಾಸುಗಳು ಮಾಲೀಕರು ಮತ್ತು ನಮ್ಮ ರೈತರು ಅದಕ್ಕೆಲ್ಲ ಸಹಕರಿಸ್ಬೇಕು, ಸ್ಪಂದನೆ ಕೊಡಬೇಕು.
ಸಹಕರಿಸ್ಬೇಕು ಅದಕ್ಕೆ.
ಅಂದ್ರೆ ನಮ್ಮ ಸಿಹಳಿ ಆದಿಶಕ್ತಿ ಉತ್ತಮ ತಾಯಿಯ ಜಾತ್ರೆ ಇವು ಇಲ್ಲಿಗೆ ಇಪ್ಪತ್ತೈದು ವರ್ಷ ಏನೋ ಆಯ್ತು ರೂಪಿ.
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ
ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದಲ್ಲಿ ಒಂದ ಈಗ ಒಂದು ಎಂಟು ಒಂಬತ್ತು ವರ್ಷದಿಂದ ಸಿಹಳ್ಳಿ ಅಂದ್ರೆ ಆಗ ಎಲ್ಲಪ್ಪ ಏನು ಅಂತ ಕೇಳ್ತಿರು ಜನಗಳು.
ಹಾಂ.
ಈಗ
ಆದ್ರೆ ಈಗ ಕೇಳುವಂತ ಪ್ರಶ್ನೆ ಇಲ್ಲ.
ಹಾಂ ಹಾಂ.
ಸಿಹಳ್ಳಿ ಅಂದ್ರೆ ಬನ್ನೂರು ಸಿಹಳ್ಳಿ ಆದಿಶಕ್ತಿ ಉತ್ತಮ ಜಾತ್ರೆ ಅಂತ ಇವತ್ತು ಒಂದು ಗುರುತು ಮಾಡಿ ನಮ್ಮ ಗ್ರಾಮನ ಜನರು ಗುರುತಿಸ್ಕೊತಾವ್ರ.
ಗುರುತಿಸ್ಕೊತಾವ್ರೆ.
ಅದ್ರೊಳಕ್ಕೂ ನಮ್ಮ ಈ ಗ್ರಾಮದಲ್ಲಿ ಹುಟ್ಟುದಕ್ಕೂ ಒಂದು ನಮ್ಗೆ ಸ ಪುಣ್ಯ ಅಂತ ಹೇಳ್ಬೋದು, ಸಾರ್ಥಕ ಅಂತ ಹೇಳ್ಬೋದು.
ಪುಣ್ಯ, ನಾವು ನಾವು ಸೇಳಿಲಿ ಹುಟ್ಟಿರೋದೇ ಪುಣ್ಯ.
ಅಣ್ಣ, ಸೀಹಳ್ಳಿ ಜಾತ್ರೆ ಏಂತಕ್ಕೆ ಪ್ರಸಿದ್ಧ ಮತ್ತೆ ಜಾಸ್ತಿ ಎತ್ಕೊಳ್ಳೋ ಹೆಣ್ಣಸ್ಕೊಳ್ಳೋ ಜಾಸ್ತಿ ಬರೋದು ಅಣ್ಣ?
ನಮ್ಮ ಜಾತ್ರೆಯಲ್ಲಿ ಎತ್ಕೊಳ್ಳುವ ಸಮಭಾಗ ಇದೆ, ಹೆಣ್ಣಸು ಸ್ವಲ್ಪ ಸ್ವಲ್ಪ ಜಾಸ್ತಿ ಇದೆ
ಹೆಣ್ಣಸುವನ್ನು ಜಾಸ್ತಿ.
ಜಾಸ್ತಿ.
ನಮ್ಮ ಕಡೆ. ಈಗ ನಮ್ಮ ಬನ್ನೂರು ಹೋಬಳಿ ಮಳವಳ್ಳಿ ತಾಲೂಕಲ್ಲಿ ಎಲ್ಲ ಎಣ್ಣೆ, ನಾವೆಲ್ಲ ಎಣ್ಣೆಸಿನ ಪ್ರೇಮಿಗಳು ನೋಡಿ.
ಹೆಣ್ಣಸುಗೆ ಫೇಮಸ್ ಜಾಸ್ತಿ.
ಈಗ ರೂಪೇಶ್ ಅವರು ನಾವು ಎತ್ತಿದ್ರು
ಹಾಂ.
ಎಲ್ಲ ಹೆಣ್ಣಸು ಹೆಣ್ಣಸು ಸಾಕ್ತಿವಿ.
ನಮ್ಗೆ ಎತ್ತಿಷ್ಟ ಇಲ್ಲ, ಎಣ್ಣೆಸ್ಗಳು ಇಷ್ಟ. ನಾವು ಈಗ ರೈಸ್ಗೆಲ್ಲ ಭಾಗವಹಿಸ್ತೀವಿ ನೋಡಿ. ಇದು ಪೂರ್ವಿ ಅಂತ ನೀವು ನೋಡಿರ್ಬೋದು.
ಹಾಂ.
ಈಗ ಹಲವಾರು ಕಡೆ ಒಂದು ನಾಲ್ಕು ಸ್ಥಾ ಕಾಂಪಿಟೇಷನ್ಗೆ ಹಾಕಿ ನಾಲ್ಕು ತಾವು ಪ್ರೈಸ್ ಆಗಿದೆ, ಉತ್ತಮವಾಗಿ ಓಡ್ತಾ ಇದೆ.
ಹಾಂ.
ಈಗ ಇದನ್ನ ಕಮಿಟಿಗೆ ಹಾಕ್ತೀವಿ.
ಕಮಿಟಿ.
ಈ ಸಾರಿ ಕಮಿಟಿಗೆ ನಾಲ್ಕಲ್ಲಿದೆ,
ಹಾಂ.
ನಾಲ್ಕಲ್ಲಿದೆ.
ನೋಡ್ಬೋದು ನೀವು.
ಹೌದು.
ನೋಡಿ ಯಾಕೆ ಮುಗ್ದಾರ್ ಕಂಜುತ್ತ ನಾಲ್ಕಲ್ಲಿದೆ ಇದು. ಇದನ್ನ ಬನ್ನೂರಲ್ಲೇ ಕಮಿಟಿಗೆ ಹಾಕ್ಬೇಕು ಅಂತ ಹೇಳಿದೆ ರೂಪೇಶ್ ಅವ್ರಿಗೆ.
ಹಾಂ.
ಇಲ್ಲಿ ಯಾರು ರೈಸೋದು ಆನಗೋಳ್ ರೈಸ್ನಿಂದ ಇದು ಹಾಕೋಕ್ಕಾಗಿಲ್ಲ.
ಆನ್ಗೋಲ್ಡ್ ರೈಸ್ ಇತ್ತು, ಹಾಕ್ಲಿಲ್ಲ ಅಲ್ಲಿಗೆ.
ಈಗ ನಮ್ಮ ಸಿ ಹಳ್ಳಿ ಕಾಂಪಿಟೇಷನ್ ಮಾಡ್ತೀವಿ. ರೈಸ್ ಆಗೋದು ಬಿಡೋದು ಸೆಕೆಂಡ್ರಿ, ಕಾಂಪಿಟೇಷನ್ ಮಾಡಬೇಕು, ಮಾಡ್ತೀವಿ, ಭಾಗವಹಿಸ್ಬೇಕು.
ಸೆಕೆಂಡ್ರಿ ಅದು. ನಾವು ಭಾಗವಹಿಸ್ಬೇಕು, ಭಾಗವಹಿಸ್ತೀವಿ.
ಇನ್ನು ಸೀಹಳ್ಳಿ ಜಾತ್ರೆ ಎಷ್ಟು ದಿವಸ ನಡೀತದೆ ಅಣ್ಣ?
ಈಗ ಹದಿನಾಲ್ಕನೇ ತಾರೀಕಿಗೆ ಬಂಡಿ ಶುರುವಾಗ್ತದೆ.
ಹಾಂ.
ಬಂಡಿ, ಕೊಂಡ, ಬಾಯ್ಬೀಗ, ಪಲ್ಲಕ್ಕಿ ಉತ್ಸವ, ರಥೋತ್ಸವ ಅಲ್ಗವ ಐದು ದಿನ ನಡೀತದೆ.
ಬೈಬೀಗ ಪಲ್ಲಕ್ಕಿ ಐದು ದಿನ ಐತೆ,
ತೆಪ್ಪ ಸೇರಿದ್ರೆ ಆರು
ಆರು
ಆರು ದಿನ
ದಿನ.
ದಿವಸ.
ಆಗುತ್ತೆ.
ಕಮಿಟಿಗ ಈಗ ನಮ್ಮ ಸೆಲೆಕ್ಷನ್ನು ಸೋಮವಾರ ನಡೀತದೆ.
ಸೋಮವಾರ ನಡೀತದೆ ದಿನ ಕಮ್ಮಿ.
ಪಲ್ಲಕ್ಕಿ ಉತ್ಸವ ದಿನ ಕಮಿಟಿ ಸೆಲೆಕ್ಷನ್ ನಡೀತದೆ. ತೆಪ್ಪೋತ್ಸವ ದಿನ ರಾಸುಗಳ ಮಾಲೀಕರಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮ ಕೊಡ್ತಾರೆ.
ಬಹುಮಾನ ವಿತರಣೆ ಮಾಡ್ತಾರೆ.
ಅಣ್ಣ, ಈಗ ಚಪ್ರದಲ್ಲಿ ಯಾವ ರೀತಿ ಅಣ್ಣ ಸೀಹಳ್ಳಿ ಜಾತ್ರೆಯಲ್ಲಿ?
ಸೀಹಳ್ಳಿ ಜಾತ್ರೆಯಲ್ಲಿ ಚಪ್ರ ಅಂದ್ರೆ ಒಬ್ರು ನಾಗಣ್ಣ ಅಂತ ಬರ್ತಿದ್ರು. ಅವ್ರು ಎರಡು ವರ್ಷದಿಂದ ನಮ್ಮ ಸಿಹಳ್ಳಿಗೆ ಬರ್ತಾ ಇಲ್ಲ. ಈಗ ನಮಗೆ ಚಪ್ರ ಇಲ್ಲ.
ಯಾವ ಊರು ಅಣ್ಣ ಅವರು?
ಅವರು ಪಾಂಡವಪುರ,
ಪಾಂಡವಪುರ
ಪಾಂಡವಪುರ.
ಪಾಂಡವಪುರದವರು. ಈಗ ಮಧು ಅಂತ ಅವ್ರು ಆಗ್ತಾ ಇದಾರ,
ಮಧು ಅಂತ ಅವರೊಬ್ರು ಮಾತ್ರ
ಹಾಂ.
ಮಾಡ್ತಾ ಇದಾರ.
ಮಾಡ್ತಾ ಇದಾರೆ ಈಗ.
ಈಗ ನಮ್ಮ ಚಪ್ರ, ಈಗ ನಮ್ಮ ಜಾತ್ರೆಗೆ ಚಪ್ರದ ಕೊರತೆ ಆಗಿರೋದು ಈಗ ಅಷ್ಟೇ.
ಹಾಂ.
ರಾ ರಾಸುಗಳ ಮಾಲೀಕರು ದುಡ್ಡು ಎಷ್ಟಾರ ಅಲ್ಲಿ ಚಪ್ರ ಹಾಕಿಸ್ತಾರೆ, ಚಪ್ರ ಹಾಕುವರ ಇಲ್ಲ.
ಇಲ್ಲ,
ಈಗ ಅದರಿಂದ ನಮ್ಮ ಜಾತ್ರೆಯಲ್ಲಿ ಸ್ವಲ್ಪ ಈ ವರ್ಷ ಚಪ್ರ ಸ್ವಲ್ಪ ಕಮ್ಮಿ ಇದೆ.
ಹಾಂ.
ಆದ್ರೂ ಪೈಪ್ ಸಾಮಾನ ಪೆಂಡಲ್ ಹಾಕ್ಸ್ಕೊಂಡು ಅದ್ದೂರಿಯಾಗಿ ಜಾತ್ರೆ ಮಾಡ್ತಾರ.
ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ.
ಅಂದ್ರೆ ಏನ್ ಮಾಡ್ಯಾರ ಈಗ ಅವ್ರಿಗೂ ಬೇಬಿ ಈಗ ಕೀಳ್ತು, ಅಲ್ಲಿಂದ ಇಲ್ಲಿಗೆ ತಂದು ಟ್ರಾನ್ಸ್ಫರ್ಸನ್ ಮಾಡಿ ಅದನ್ನ ಚಪ್ರ ಹಾಕ್ಬೇಕು ಅಂದ್ರೆ ಏನು
ಬೇಬಿ ಹೌದು.
ಕಷ್ಟ ಐತೆ.
ಮಕ್ಕಳು ಆಟ ಆಡ್ದಂಗಲ್ಲ. ಆದ್ರೆ ಈ ವರ್ಷ ಚಪ್ರ ಸ್ವಲ್ಪ ಕಮ್ಮಿನೇ ನಮ್ಮ ಸಿಹಳಿಲಿ
ಪೈಪ್ ಸಾಮಿಯನ್ನ ಹಾಕ್ಸ್ಕೊಂಡ್ ಮಾಡಿದ್ರು ಅದ್ದೂರಿಯಾಗಿ ಗ್ರ್ಯಾಂಡ್ ಆಗಿ ಮಾಡ್ತಾರೆ.
ಹೌದು.
ಮಾಡ್ತಾರೆ. ಅದ್ದೂರಿ ಮೆರವಣಿಗೆಗಳು ನಡೆಸ್ತಾರ.
ಹಾಂ.
ಒಳ್ಳೊಳ್ಳೆ ದಿನ ಒಳ್ಳೊಳ್ಳೆ ಕಾರ್ಯಕ್ರಮ ಇದೆ ನಮ್ಮ ಸಿಹಳಿಲಿ. ದಿನ ಪ್ರತಿಯೊಂದು ದಿನ ನಾಟಕ ಇತ್ಯಾದಿಗಳು,
ಬಂದಂತ ಜನರಿಗೆ ಮನೋರಂಜನೆಗೋಸ್ಕರ ನಾಟಕ ಇಟ್ಟಿದ್ದಾರೆ.
ಮನೋರಂಜನೆಗೋಸ್ಕರ ಇದೆ.
ಪ್ರತಿದಿನ ನಾಟಕ ಐತೆ.
ಪ್ರತಿದಿನ ನಾಟಕನೂ ಇದೆ.
ಅಂದರೆ ಲಾಸ್ಟ್ ಡೇಟ್ ಯಾವುದು ಯಾವತ್ತು ಅಣ್ಣ ಹಸ್ಗಳು ಎಲ್ಲ ಬರ ಬರೋಕ್ಕೆ ಕಮಿಟಿಗೆ?
ಲಾಸ್ಟ್ ಡೇಟು ಕಮಿಟಿಗೆ ಬರೋದು ಹದಿಮೂರನೇ ತಾರೀಕು ಲಾಸ್ಟ್ ಡೇಟು.
ಹೌದು, ಕಮಿಟಿಗೆ
ಹದಿಮೂರನೇ ತಾರೀಕು.
ಹದಿಮೂರನೇ ತಾರೀಕು
ಅಂತ ಈಗ ಚಿನ್ನದ ಬಹುಮಾನಕ್ಕೆ ಪಾರ್ಟಿಸಿಪೇಟ್ ಮಾಡ್ತಾರಲ್ಲ ಅವರೆಲ್ಲ ಹದಿಮೂರನೇ ತಾರೀಕು ಒಳಗಡೆ ಆರು ಗಂಟೆ ಒಳಗಡೆ ಅವ್ರವ್ರ ಗೊಂತಿಗೆ ಬಂದು ಸೇರ್ಕೊಡ್ಬೇಕು ಅವರು.
ಬಂದಿರು ಸೇರ್ಕೊ ಅಣ್ಣ. ಈಗ ಸೀಹಳ್ಳಿ ಹುಚ್ಚಮ್ಮನ ಜಾತ್ರೆ ಎಷ್ಟು ಎಷ್ಟನೇ ತಾರೀಕಿಂದ ಸ್ಟಾರ್ಟು ಅಣ್ಣ?
ಇವತ್ತು ಹನ್ನೆರಡು ಅಲ್ವಪ್ಪ, ಇವತ್ತಿನಿಂದ ರನ್ ಇರೋದು.
ಹಾಂ.
ನಾವು ಪಾಂಪ್ಲೆಸಲ್ಲಿ ಹಾಕಿರೋದು ಹನ್ನೆರಡನೇ ತಾರೀಕಿನಿಂದ.
ಹೌದು.
ಅಂದ್ರೆ ಇವತ್ತು ದನ ಬರೋದು ಕಮ್ಮಿ, ನಾಳೆ ಬರ್ತವೆ. ಮತ್ತೆ ಶುಕ್ರವಾರ ತೊಂಬತ್ತು ಭಾಗ ಸೇರ್ಕತ್ತವ. ಶನಿವಾರ ಒಂದು ನೈಟು ಒಂದು ಎಂಟರಿಂದ ಒಂಬತ್ತು ಗಂಟೆ ಒಳಗೆ ಫುಲ್ ಆಗತ್ತೆ ಜಾತ್ರೆ.
ಹಾಂ.
ಅಂದ್ರೆ ಕಮಿಟಿಗೆ ಬರುವಂಥವ್ರು ಶನಿವಾರ ಕಂಟ ಚಾನ್ಸ್ ಅವ್ರಿಗೆ.
ಚಾನ್ಸ್ ಅವ್ರಿಗೆ.
ಚಾನ್ಸ್.
ಹಾಂ, ಒಂದು ಒಂಬತ್ತು ಗಂಟೆ ಗಂಟ ಚಾನ್ಸ್ ಇದೆ.
ಜಾತ್ರೆ ವಿಶೇಷತೆ ಏನು ಅಣ್ಣ?
ಜಾತ್ರೆ ವಿಶೇಷತೆ ಅಂದರೆ ನಮ್ಮ ಜಾತ್ರೆಯಲ್ಲಿ ಈಗ ಶುಕ್ರವಾರ ಬಂಡಿ ನಡೀತದೆ, ಶನಿವಾರ ಬೆಳ ಬೆಳಿಗ್ಗೆ ಆರು ಗಂಟೆಗೆ ಕೊಂಡೋತ್ಸವ ಇದೆ, ಭಾನುವಾರ ಬಾಯಿ ಬೀಗ ಉತ್ಸವ ಇದೆ,
ಹೌದಾ
ಮಧ್ಯಾಹ್ನ
ಮಧ್ಯಾಹ್ನ ಮೂರು ನಾಲ್ಕು ಗಂಟೆಗೆ ಆಯ್ತಿರುತ್ತೆ, ನಾಲ್ಕು ಗಂಟೆಗೆ ಬಾಯಿ ಬೀಗ.
ನಾಲ್ಕು ಗಂಟೆ
ಮತ್ತು ಸೋಮವಾರ ಸ ಮತ್ತು ರಾಸುಗಳ ಕಮಿಟಿ ಇದೆ, ಅವತ್ತೇ ಪಲ್ಲಕ್ಕಿ ಉತ್ಸವ.
ಪಲ್ಲಕ್ಕಿ
ಮಂಗಳವಾರ ರಥೋತ್ಸವ ನಡೀತದೆ, ಬುಧವಾರ ತೆಪ್ಪೋತ್ಸವ. ಅವತ್ತು ಕ ರಾಸುಗಳ ಮಾಲೀಕರಿಗೆ ಬಹುಮಾನ ವಿತರಣೆ ಕೊಡೋದು ಅವತ್ತು ಕೊಡ್ತಾರೆ.
ಪ್ರೈಸ್ ಅನ್ನೋ ಒಂದು ಬಹುಮಾನ ವಿತರಣೆ ಮಾಡ್ತಾರೆ.
ಅಣ್ಣ, ನಾ ಕೇಳ್ಪಟ್ಟೆ ಈ ಬೇರೆ ಜಾತ್ರೆಗಳೆಲ್ಲ ಪೊಲೀಸರು ಅಂದ್ರೆ ಗೌರ್ಮೆಂಟ್ ಒಪ್ಪಿಸಿರ್ತಾರೆ, ಆದರೆ ಸೀಹಳ್ಳಿ ಜಾತ್ರೆಯಲ್ಲಿ ಪೊಲೀಸರು ಇಲ್ದಂತೆ ಹೆಂಗೆ ನಡೀತಾರೆ ಅಂತ ಅದೊಂದು ಸ್ವಲ್ಪ ಹೇಳಿ ಅಣ್ಣ.
ಹ್ಞೂ ಹ್ಞೂ ಈ ಒಳ್ಳೆ ಪ್ರಶ್ನೆನ ನೀವು ಕೇಳಿದ್ರಿ ಈಗ, ತಮ್ ತಮ್ಗೆ thanks. ಎಲ್ಲ ಜಾತ್ರೆ ಅಂದರೆ ಮುದ್ರೆ ಇಲಾಖೆ ಸೇರಿರುವಂಥ ಜಾತ್ರೆಗಳವು ಯಾವುವು?
ಹಾಂ.
ಬೇ
ಚುಂಚನಕಟ್ಟೆ, ಮುಡ್ಕುತರೆ, ಬನ್ನೂರು ಇವೆಲ್ಲ
ಚುಂಚನಕಟ್ಟೆ.
ಬೇಬಿ
ಮು ಅಲ್ಲಿ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಮುದ್ರೆ ಇಲಾಖೆ ಸೇರೋ ಜಾತ್ರೆ ನಮ್ಮದು ಓನ್ ಜಾತ್ರೆ.
ನಮ್ಮ ಮೈಸೂರು ಜಿಲ್ಲೆಯಲ್ಲಿ
ಇದಕ್ಕೆ ನಮ್ಮ ಕಮಿಟಿಲಿ ಸುನೀತಾ ವೀರಪ್ಪ ಗೌಡ್ರ ಈ ದೇವಸ್ಥಾನದ ಉಸ್ತುವಾರಿ ಟ್ರಸ್ಟ್.
ಟ್ರಸ್ಟು
ನಮ್ಮ ಜಾತ್ರೆಯಲ್ಲಿ ಪೊಲೀಸು ಅಂದ್ರೆ ನಮ್ಮ ಊರವರ ಜನಗಳೇ ಪೊಲೀಸು.
ಪೊಲೀಸು
ಹಾಂ
ನಮ್ಮ ಗ್ರಾಮದಲ್ಲಿ ಇದ್ದಾರಲ್ಲ, ಗ್ರಾಮದಲ್ಲಿರೋರು ಪೊಲೀಸು. ಅದರೊಳಗೆ ನೀವು ತೇರಿನ ಬರಬೇಕು. ನಮ್ಮ ಕಡೆ ತೇರ್ನಾಳುಗಳು ಅಂತ ಮಾಡ್ತಾರೆ, ಒಂದು ನೂರರಿಂದ ನೂರೈವತ್ತು
ಹಾಂ
ಐದು ಜನ
ಜನಕ್ಕೆ ಟೋಕನ್ ಹಾಕಿ ತೇರ್ನಾಳುಗಳು ಅಂತ ಮಾಡ್ತಾರೆ.
ಹಾಂ
ಪೊಲೀಸರ ಕೈಲಿ ಲಾಟ್ ಇರುತ್ತೆ, ನಮ್ ನಮ್ಮ ತೇರ್ನಾಳುಗಳ ಕೈಲಿ ಬಿದಿರು ಬಿದಿರು ಕಡ್ಡಿ ಇರುತ್ತೆ.
ನಮ್ಮ ಕೈಯಲ್ಲಿ ಬಿದ್ರು ಕಡ್ಡಿ
ಹಾಂ.
ಅವ್ರು ಸ್ವಲ್ಪ ಜನನ ಯಾವ ರೀತಿ ಅವಾಯ್ಡ್ ಮಾಡ್ತಾರ ಅದನ್ನ ನೋಡ್ಬೇಕು. ಅವ್ನು ಯಾವನೇ ಕಾರ್ ತಕ ಬಂದ್ರು ಒಳಗಡೆ ಎಂಟ್ರಿ ಇಲ್ಲ, ಅಲೋ ಇಲ್ಲ.
ಒಳಗಡೆ ಅಲೋ ಇಲ್ಲ,
ಅವ್ರು ಹೇಳಿ ಹೇಳ್ತಾರ ಅಲ್ಲೇ ನಿಲ್ಲಿಸ್ಬೇಕು.
ಅಲ್ಲಿ ನಿಲ್ಲಿಸ್ಬಿಟ್ಟು ಪಾರ್ಕ್ ಮಾಡ್ಬಿಟ್ಟು ದೇವಸ್ಥಾನ
ನಮ್ಮಲ್ಲಿ ಪೊಲೀಸು ಅನ್ನೋದಕ್ಕಿಂತ ನಮ್ಮ ಊರ ಗ್ರಾಮದವರ ಯಜಮಾನರು ಮತ್ತೆ ನಮ್ಮ ಊರಿನ ನಿಮ್ಮ ಯುವಕರುಗಳ ಪೊಲೀಸು. ಹಬ್ಬದ ವಿಚಾರ ಹಬ್ಬದ ವಿಚಾರ ಏನು ಯಾವ ಕೊರತೆನೂ ಇಲ್ಲ.
ಇದುವರೆಗೂ ಏನು ಕೊರತೆ ಆಗಿಲ್ಲ.
ಅಮ್ಮ ಇರೋ ಗಂಟ ಯಾವ ಕೊರತೆನೂ ಆಗೋದಿಲ್ಲ, ಆಗೋಕೆ ಅಮ್ಮ ಬಿಡುದೂ ಇಲ್ಲ.
ಹಾಂ
ಇದು ಬೇಕಾದ್ರೆ ನಾನು ಗಂಟಾಘೋಷವಾಗಿ ಹೇಳ್ತೀನಿ, ಇಲ್ಲಿ ಯಾವುದೇ ಆನೆಗೆ ಅವಯಸ್ ಪ್ರವೇಶ ಇಲ್ಲ.
ಆಗಲ್ಲ. ಹಬ್ಬದ ವಿಚಾರ ಅಂತ ಬಂದ್ರೆ ರಾಜಕೀಯ ಯಾರು ಯಾರು ಮಾಡಲ್ಲ
ಹಬ್ಬ ವಿಚಾರ ಅದು ರಾಜಕೀಯ ನಮ್ಮ ಸೀಹಳ್ಳಿ ಜಾತ್ರೆಯಲ್ಲಿ ಯಾರು ರಾಜಕೀಯ ಮಾಡಲ್ಲ.
ಮಾಡಲ್ಲ ಹಬ್ಬದ ವಿಚಾರದಲ್ಲಿ ಬೇರೆ
ರಾಜಕೀಯದ ಬೇಕಾದ್ರೆ ಬೇರೆ. ಗ್ರಾಮ ದೇವತೆ ಹಬ್ಬ ಬಂದದೆ, ನಮ್ಮ ಹಬ್ಬದಲ್ಲಿ ನಾವೆಲ್ಲ ಒಂದೇ. ಇಲ್ಲಿ ಅವನು ಅದ್ರವನು ಇದ್ರವನು ಈ ಥರ ಹಿಂಗಿಡಿಸುವಂಥ ಪ್ರಶ್ನೆನೇ ಬರೋದಿಲ್ಲ.
ಅವನು ಏನೂ ಇಲ್ಲ ಬರಲ್ಲ.
ನಮ್ದೇನಪ್ಪ, ನಮ್ಮ ಗ್ರಾಮದಲ್ಲಿ ಅಮ್ಮನ ಹಬ್ಬ ನಡೀತಾ ಇದೆ, ನಾವೆಲ್ಲ ನಿಂತು ಸಹಕರಿಸ್ಬೇಕು, ಸಹಕರಿಸೋಣ.
ನಾವು ಅದ್ದೂರಿಯಾಗಿ ಮಾಡ್ಕೊಡ್ಬೇಕು
ನಾವೇ ಹಲವಾರು ಕಡೆ ಗಲಾಟೆ ಆದ್ರೆ ಬರಪ್ಪ ಅಣ್ಣ ನಿನ್ ಕೈ ಮುಗಿತೀನಿ ಬರಯ್ಯ ಬರಪ್ಪ, ನಾವೇ ಅವ್ರನ್ನ ಸಮಾಧಾನ ಮಾಡಿ ಕಳಿಸ್ತೀವಿ.
ಅಂತ ಕಳಿಸ್
ಅಂದ್ರೆ ಈ ಗ್ರಾಮ ದೇವತೆ ಸೀಹಳ್ಳಿ ತಾಯಿಯ ಮುಂಚೇರಿ ಜಗಳ ಆಡೋಕ್ಕೂ ಇಷ್ಟಪಡೋದಿಲ್ಲ.
ಹಾಂ ಹಾಂ
ಯಾಕೆಂದ್ರೆ ಭಯ ಪಡ್ತಾರೆ ಅವ್ರು.
ಭಯ ಪಡ್ತಾರೆ
ಈ ಜಗಳ ಆಡ್ಕೊಂಡು ಹೋಗಿ ಎಷ್ಟೋ ಜನ ಅನಾಹುತಾಗಿ ಸತ್ತ ಹೋಗಿದ್ದಾರೆ, ಅದ್ರ ಬಗ್ಗೆ ಮಾತಾಡೋದು ಬೇಡ. ಅವ್ರ ಇಲ್ಲಿ ಜಗಳ ಆಡ್ಕೊಂಡು ಹೋಗಿ ಭಾರಿ ಕಷ್ಟ ಅನುಭವಿಸ್ರು. ಆಮ್ಯಾಕ ಈ ಗೊಂತುಗೋಸ್ಕರ ಕಿತ್ತಾಡ್ತಾರ, ಅದನ್ನು ಯಾರು ಕಿತ್ತಾಡ್ಬಾರ್ದು.
ಹಾಂ.
ಅಮ್ಮನ ಬಳಿಲಿ ಎಲ್ಲಾರಾಗ್ಲಿ ಕಟ್ಟಾಕೊಂಡು
ಎಲ್ಲಾರು ಕಟಾಕೊಂಡು
ಎಲ್ಲಾದರೂ ಕಟ್ಟಾಕ್ಬೇಕು.
ಅಮ್ಮನ ಸೇವೆ ಮಾಡಿ ಅಮ್ಮನ ಸಹಕಾರ ತಗೊಂಡು ಒಲಿ, ಅದನ್ನು ಹೇಳೋಕೆ ಇಷ್ಟಪಡ್ತೀವಿ. ನಮ್ಮ ಜಾತ್ರೆ ಮಾತ್ರ ಇವತ್ತು ಮೈಸೂರು ಜಿಲ್ಲೆಗ ನಂಬರ್ ಒಂದು ಜಾತ್ರೆ ಅಂತ ನಾನು ಘಂಟಾಘೋಷವಾಗಿ
ನಂಬರ್ ಒನ್ ಸೀಹಳ್ಳಿ ಜಾತ್ರೆ ಹೇಳ್ಕೋಬೋದು.
ನಿಮ್ಮ ಪರವಾಗಿ ನಿಮ್ಮ ಪರವಾಗಿ ರೈತರಿಗೇನು ಹೇಳಕ್ಕೆ ಇಷ್ಟಪಡ್ತೀರಾ ಅಣ್ಣ?
ಹೇಳ್ಕೋಬೋದು, ಅದರಲ್ಲಿ ಏನು ಡೌಟ್ ಇಲ್ಲ. ನಮ್ಮ ಪರವಾಗಿ ರೈತರಿಗೆ ಇವತ್ತು ಆಲ್ರೆಡಿ ನಿಮ್ಮಂಥ ಯೂಟ್ಯೂಬರ್ಸ್ ಮಾಡಿ ರೈತರುಗಳಿಗೆ ಸೊಲ್ಯೂಷನ್ ಕೊಟ್ಟಿದ್ದಾರೆ. ನಾವು ಇನ್ನೂ ಅದರಲ್ಲಿ ಸಿಕ್ಕವರು ಹೇಳುವಂಥದ್ದು ಏನಿಲ್ಲ.
ಹೇಳ ಹೌದು.
ಯಾಕೆಂದ್ರೆ ನಾವು ಅಷ್ಟು ದೊಡ್ಡ ಮಟ್ಟದ ಮಾತುಗಳು ನಮ್ಮಲ್ಲಿ ಬೇಡ.
ಈ ಮುಂದಿನ ಪೀಳಿಗೆಯವರು ಈ ಜಾತ್ರೆಗಳು ನೋಡ್ಕೊಂಡು ಮತ್ತಷ್ಟು ಹಸುಗಳನ್ನ ಸಾಕಾಣಿಕೆ ಮಾಡ್ಲಿ
ಮುಂದಿನ ಪೀಳಿಗೆಯಲ್ಲಿ ಮಾಡಲಿ. ಈಗ ಹಲವಾರು ಕಡೆ ಜಾತ್ರೆ ಮಾಡ್ತಾ ಇದಾರೆ. ಈಗ ನಮ್ಮೂರ ಪಕ್ಕ ಮಾರ್ಗೋಡ್ನಳ್ಳಿ ಮಾಡಿದ್ದಾರೆ ಈ ಸಾರಿ ಬೆಳ್ಳಿ ಇಟ್ಟು ಸುಮಾರು ಪರವಾಗಿಲ್ಲ.
ಹಾಂ.
ಅವರು ಮುಂದಿನ ಬಾರಿಗೆ ಚೆನ್ನಾಗಿ ಮಾಡಲಿ.
ಮಾಡ್ತಾರೆ.
ನಮ್ಗೆ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಅದ್ದೂರಿಯಾಗಿ ಜಾತ್ರೆಗಳು ನಡೀಲಿ ಅಂತ ನಾವು ಇಷ್ಟಪಡ್ತೀವಿ. ಅಸ್
ಸಿಹಳ್ಳಿಗೆ ಬರೋ ರೈತರಿಗೆ ಏನು, ಸೀಹಳ್ಳಿ ಜಾತ್ರೆಗೆ ಬರುವಂಥ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ರೈತರಿಗೆ ಬನ್ನಿ, ನಮ್ಮ ಜಾತ್ರೆಯಲ್ಲಿ ಭಾಗವಹಿಸಿ, ಅಮ್ಮನ ಆಶೀರ್ವಾದ ತಗೊಳ್ಳಿ, ಒಳ್ಳೇದಾಗಲಿ ನಿಮ್ಗೆಲ್ರಿಗೂ.
ಜಾತ್ರೆಗೆ ಒಂದು ಮೆರುಗು ತಂದು ಕೊಡಿ,
ಮಾತಾಯಿ ಹಾಂ ಮಾತಾಯಿ ನಿಮಗೂ ಆಯುಷ್ ಆರೋಗ್ಯ ಕೊಡಲಿ, ನಮಗೂ ಆಯುಷ್ ಆರೋಗ್ಯ ಕೊಡಲಿ. ನಿಮ್ಮ ಮತ್ತೊಂದು ವರ್ಷ ಬರುವಂತೆ ನಿಮ್ಗೆ ಶಕ್ತಿನ ಅಮ್ಮ ಕೊಡಲಿ ಅಂತ ನಾನು ಇದರಲ್ಲಿ ನಿಮ್ಮ ಯೂಟ್ಯೂಬ್ ಮುಖಾಂತರ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ಶಕ್ತಿ ಕೊಡ್ಲಿ ಕೇಳ್ಕೊತೀವಿ.
Thanks ಅಣ್ಣ.